ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ನನಗೆ ಬೈಕ್ ಓಡ್ಸಕ್ ಬರಲ್ಲ, ನೋಡೋಣ. ಅಯ್ಯಪ್ಪ, ಕಾಲು ನಿಲ್ಕಲ್ಲ ಕರೆಕ್ಟಾಗಿ. ಇದೇ ಫಸ್ಟ್ ಟೈಮ್ ಈ ಥರ ಗಾಡಿ ಓಡಿಸ್ತಾ ಇರೋದು.
ಹಾಂ ಗುರುಗಳೇ.
ನೋಡೋಣ. ಕರೆಕ್ಟಾಗಿ ಕಾಲು ನಿಲ್ಕಲ್ಲ ನನಗೆ. ಓಡ್ಸಕ್ಕೆ ಬರುತ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಬರುತ್ತೆ, ಬರುತ್ತೆ.
ಓಡಿಸಿಲ್ಲ. ಸರಿ, ಇದು ರಾಯರ ಮೇಲೆ ನಂಬಿಕೆ ಇಟ್ಟು ಒಂದು ಹೆಜ್ಜೆ ಮುಂದೆ ಹಾಕಿದರೆ ನಮ್ಮ ಬದುಕನ್ನೇ ಬದಲಾಯಿಸ್ಬಿಡ್ತಾರೆ. ಫಸ್ಟ್ ಟೈಮು ಬೈಕ್ ಓಡಿಸ್ತಾ ಇದ್ದೀನಿ, ಗೊತ್ತಿಲ್ಲ. ನೋಡೋಣ.
ಹಾಂ ಗುರುಗಳೇ.
ಹೋಗಿ ವಾಪಸ್ ಬರ್ತೀನಿ ನಾನು ಅಂತ ಒಂದು ಡೌಟು. ಆ ಕಾರು ಬಂದು ಭಯ ಪಡಿಸ್ತಾ ಇದ್ದೀನಿ, ಓಡ್ಸಕ್ಕೆ ಬರುತ್ತಾ ಇಲ್ಲ ಅಂತ ಡೌಟು. ಹೋಗಿ ವಾಪಸ್ ಬಂದರೆ ಗ್ರೇಟು. ನೋಡ್ತಾ ಇರಿ, ಹಂಗೆ ನಿಂತ್ಕೊಂಡು, ಇಲ್ಲೇ ನಿಂತ್ಕೊಳ್ಳಿ, ನಾನು ಹೋಗಿ ಬರ್ತೀನಿ. ವಾಪಸ್ ಬಂದರೆ ಸೇಫಾಗಿ.
ಆದರೂ ಅಂತೂ ಇಂತೂ ಅಲ್ಲಿವರೆಗೂ ಹೋಗಿ ವಾಪಸ್ ಬಂದೆ, ಸೇಫಾಗಿ ಹೋಗಿ ಬಂದಿದ್ದೀನಿ. ಗಾಡಿ ಚೆನ್ನಾಗಿ ಓಡಿಸಿದ್ರೆ, ಸೂಪರಾಗಿ ಗಾಡಿ ಓಡಿಸಿದ್ರೆ ಅಂತ ಕಮೆಂಟ್ ಮಾಡಿ. ಅದಕ್ಕೆ ಮುಂಚಿತವಾಗಿ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ ನೋಡೋಣ. ಕರೆಕ್ಟಾಗಿ ಕಾಲೇ ನಿಲ್ಕಲ್ಲ ನನಗೆ. ಫಸ್ಟ್ ಟೈಮ್ ನಾನು ಈ ಥರ ಗಾಡಿ ಓಡಿಸಿದ್ದು, ಓಡ್ಸೋಕ್ಕೆ ಬರಲ್ಲ ನನಗೆ. ಪಾರ್ಕ್ ಆದ್ರೂ ಮಾಡ್ತೀನಿ ಏನಂತ ನೋಡಿದೆ, ಅದು ಕರೆಕ್ಟಾಗಿ ಪಾರ್ಕ್ ಮಾಡಿದ್ದೀನಿ. ಆಯಿತಾ? ನೋಡೋರು ಖುಷಿಯಾಗಿದ್ದರೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಹಾಂ, ಎಲ್ರಿಗೂ ಒಳ್ಳೇದಾಗಲಿ.